ಈ ಹುಲಿಕಟ್ಟೆ ಗ್ರಾಮದಲ್ಲಿ ಶಾಲೆಯ ನೀರಿನ ಟ್ಯಾಂಕ್ಗೆ ವಿಷಕಾರಿ ವಸ್ತುವನ್ನು ಹಾಕಿರೋದ್ರ ಬಗ್ಗೆ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಒಂದು ಪ್ರೇರಿತ ದೂರನ್ನು ಕೂಡ ದಾಖಲು ಮಾಡಿಕೊಂಡಿದ್ರು ಆ ವಿಚಾರವಾಗಿ ಸ್ವಯಂ ಅಧ್ಯಕ್ಷರಾಗಿರ್ತಕ್ಕಂಥವರೇ ಬಂದು ಸ್ಥಳಕ್ಕೆ ಭೇಟಿ ನೀಡಿದರು ಆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಅಧಿಕಾರಿಗಳು ಅಲ್ಲಿವರೆಗೂ ಏನೇನಾಗಿದೆ ಯಾವ ರೀತಿ ನಮ್ಮ ತನಿಖೆ ನಡೀತಾ ಇದನ್ನು ಅವ್ರ ಗಮನಕ್ಕೆ ತಂದಾಗ ಅವರು ಕೂಡ ನಮ್ಮ ಪೊಲೀಸ್ ತಂಡದ ತನಿಖಾ ರೀತಿಯ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು ಯಾಕೆ ನೀನು ಹೀಗೆ ಮಾಡಿದೆ ಅಂತ ಸಾಗರನ ಕೇಳಿದಾಗ ಏನಿಲ್ಲ ಆ ಶಾಲೆಯ ಮುಖ್ಯೋಪಾಧ್ಯಾಯ ಮುಸ್ಲಿಮ್ ಇದ್ದಾನೆ ಅವನು ಹದಿಮೂರು ವರ್ಷದಿಂದ ಇದ್ದಾನೆ ಅವನಿಗೆ ತೆಗೆಸ್ಬೇಕು ಅಂತ ನಾನು ಈ ರೀತಿ ಮಾಡಿದ್ದು ಅಂತ ಹೇಳ್ತಾರೆ ಆ ಶಾಲೆಯಲ್ಲಿ ಒಟ್ಟು ನಲವತ್ತೊಂದು ಮಕ್ಕಳು ಅಭ್ಯಾಸ ಮಾಡ್ತಾ ಇದಾರೆ ಆ ಶಾಲೆ ಒಂದರಿಂದ ಐದನೇ ತರಗತಿವರೆಗೂ ಇರತಕ್ಕಂಥ ಶಾಲೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಇಬ್ಬರು ಶಿಕ್ಷಕರು ಇದ್ದಾರೆ ಅಲ್ಲಿ ಅದರಲ್ಲಿ ಈ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಸುಲೇಮಾನ್ ಗೋರಿ ನಾಯ್ಕ ಅವರು ಕಳೆದ ಹನ್ನೆರಡು ಹದಿಮೂರು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು ನಮ್ಮ ತನಿಖೆಯಲ್ಲಿ ಕಂಡುಬಂದಂಥ ಸಂಗತಿ ಇದರಲ್ಲಿ ಆರೋಪಿತರಾಗಿರ್ತಕ್ಕಂಥ ಕೃಷ್ಣಾ ಮಾದರ್ ನಾಗನಗೌಡ ಪಾಟೀಲ್ ಮತ್ತು ಸಾಗರ್ ಪಾಟೀಲ್ ಎಲ್ಲರೂ ಕೂಡ ಅದೇ ಗ್ರಾಮದವರಾಗಿದ್ದು ಹುಲಿಕಟ್ಟೆ ಗ್ರಾಮದವರಾಗಿದ್ದು ಸಾಗರ್ ಪಾಟೀಲ್ ತನ್ನದೇ ಆದ ಒಂದು ಸಣ್ಣ ಡಾಬಾವನ್ನು ಇಟ್ಕೊಂಡಿರ್ತಾನೆ ಅದರ ಜೊತೆಗೆ ಅವನಿಗೆ ಜಮೀನು ಇದೆ ಐದು ಎಕರೆ ಅದರಲ್ಲಿ ರೈತನಾಗಿ ಕೂಡ ಕೆಲಸ ಮಾಡ್ತಾ ಇದ್ದಾನೆ ಇನ್ನು ಕೃಷ್ಣ ಮಾದರು ಆ ಇದೇ ಸಾಗರ್ ಪಾಟೀಲ್ಗೆ ಮುಂಚೆ ಡ್ರೈವರ್ ಆಗಿ ಕೆಲಸ ಮಾಡ್ತಾ ಇದ್ದ ಅದ್ರ ಜೊತೆ ಜೊತೆಗೆ ಬೇರೆ ಯಾರಾದರೂ ವಾಹನ ಚಾಲಕರಾಗಿ ಕರೆದ್ರೆ ಇವನು ಆನ್ ಕಾಂಟ್ರಾಕ್ಟ್ ಬೇಸಿಸ್ ಬೇರೆಯವ್ರ ಗಾಡಿ ತೆಗೆದುಕೊಂಡು ವಾಹನ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದ ನಾಗನಗೌಡ ಪಾಟೀಲ್ ನಾಗನಗೌಡ ಪಾಟೀಲ್ ಕೂಡ ಆಟೋ ಚಾಲಕನಾಗಿ ಕೆಲಸ ಮಾಡ್ತಾ ಇರ್ತಾನೆ ಲೈಕ್ ಮೈಂಡೆಡ್ ಅನ್ನೋದಕ್ಕಿಂತ ಇವನು ಸಾಗರ್ ಪಾಟೀಲ್ ಅವ್ರನ್ನ ಯಾವುದೋ ಒಂದು ರಹಸ್ಯವನ್ನ ತನ್ನ ಹತ್ರ ಇಟ್ಕೊಂಡು ಅವನ್ನ ಕೃಷ್ಣ ಮಾಧವನಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಈ ರೀತಿ ಇದ್ರೆ ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಅವನಿಗೆ ಹೆದರ್ಸ್ಬಿಟ್ಟು ಮಾಡಿರ್ತಕ್ಕಂಥದ್ದು ನಮ್ಗೆ ಕಂಡು ಬಂದಿರತಕ್ಕಂಥ ಅಂಶ ಈಗ ಸಾಗರ್ ಪಾಟೀಲ್ನ ರಿಲೇಟಿವ್ ಇವನು ನಾಗನಗೌಡ ಪಾಟೀಲ್ ಸಾಗರಗೌಡ ಸಾಗರ್ ಪಾಟೀಲ್ನ ಡ್ರೈವರು ಕೃಷ್ಣ ಮಾಧವರ್ ಸೊ ಇಲ್ಲಿ ಹತ್ತಿರದ ಒಂದು ಸಂಬಂಧ ಇರೋದಂತದ್ದು ನಾವು ಕಾಣ್ಬೋದು ಆದರೆ ಕೃಷ್ಣ ಮಾದರ್ ಮತ್ತೆ ನಾಗರಗೌಡರ್ ಪಾಟೀಲ್ ಜಸ್ಟ್ ಫ್ರೆಂಡ್ಸ್ ನಮ್ಗೆ ಇಲ್ಲಿವರೆಗೂ ತನಿಖೆಯಲ್ಲಿ ಇವ್ರು ಮೂರು ಜನ ಕಂಡು ಬಂದಿರತಕ್ಕಂಥದ್ದು ಮತ್ತೆ ಈಗಾಗಲೇ ಹಾಗೆ ಒಬ್ಬ ಅಮಾಯಕ ಅಪ್ರಾಪ್ತ ಬಾಲಕನ್ನ ತಮ್ಮ ಕೃತ್ಯಕ್ಕೆ ಬಳಸ್ಕೊಂಡಿರ್ತಕ್ಕಂಥದ್ದು ನಮ್ಮ ತನಿಖೆಯಲ್ಲಿ ಆ ಅಪ್ರಾಪ್ತ ಬಾಲಕನ ದುರುದ್ದೇಶ ಯಾವುದೂ ಕಂಡು ಬರದೇ ಇರೋದ್ರಿಂದ ಮತ್ತೆ ಕಾನೂನಿನ ಪ್ರಕಾರ ಆ ಮಗುವಿನ ಮಗುವಿಗೆ ನಾವು ಏನು ಕಾನೂನು ಪ್ರಕಾರ ಅವರಿಗೆ ಒಂದು ಸಹಾಯ ಮಾಡಲಿಕ್ಕೆ ಆಗ್ತಾ ಇದೆಯೋ ಆ ರೀತಿ ಕಾನೂನಿನ ಅಡಿಯಲ್ಲಿ ಆ ಮಗುವನ್ನ ನಾವು ಈ ಕೃತ್ಯದ ಸಾಕ್ಷಿದಾರನಾಗಿ ಬಳಸ್ಕೊಂಡಿದ್ದೇವೆ ಹೊರತು ಆ ಮಗುವನ್ನು ನಾವು ಈ ಕೃತ್ಯದಲ್ಲಿ ಆರೋಪಿಯನ್ನಾಗಿ ನಾವು ತೋರಿಸ್ಕೊಂಡಿರೋದಿಲ್ಲ ಅವತ್ತಿನ ದಿವಸ ಹನ್ನೊಂದು ಜನ ಮಕ್ಕಳು ಅಸ್ವಸ್ಥರಾಗಿ ಆಸ್ಪತ್ರೆಗೆ ದಾಖಲಾಗಿತ್ತು ಈಗಾಗಲೇ ನಾವು ಎಫ್ ಎಸ್ ಎಲ್ಗೆ ಇದ್ರದ್ದು ತಪಾಸಣೆ ಮಾಡಲಿಕ್ಕೆ ಕಳಿಸಿದ್ವಿ ಅದರ ರಿಪೋರ್ಟ್ ಕೂಡ ನಮಗೆ ಆಲ್ರೆಡಿ ಬಂದಿದೆ ಅದರಲ್ಲಿ ಇರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಕ್ಲೋರೋಸಿಲ್ ಕ್ಲೋರೋಪ್ಯಾರಿಫೇಸ್ ಮತ್ತೆ ಕ್ಲೋರೋಪ್ಯಾರಿಫೇಸ್ ಇದೇನು ರೀ ಲೋರಿ ಲೋತ ಲೋತರಿನ್ ಸಿಕ್ಕ ಲೋಥರಿನ್ ಅಂತ ಇನ್ನೊಂದು ಅಂಶ ಇದು ಸರಿ ಪ್ರೊಫಿನೋ ಪೋಸ್ ಮತ್ತೊಂದು ಪ್ರೊಫಿನೋ ಪೋಸ್ ಅಂತ ಹೇಳಿ ಈ ಮೂರು ವಿಷಕಾರಿ ಅಂಶಗಳು ಆ ನಮ್ಮ ಸ್ಥಳದಲ್ಲಿ ಸಿಕ್ಕಿರ್ತಕ್ಕಂಥ ಕೃತ್ಯ ಸ್ಥಳದಲ್ಲಿ ಸಿಕ್ಕಿರ್ತಕ್ಕಂಥ ಬಾಟಲ್ನಲ್ಲಿ ಇದ್ದು ಅನ್ನುವಂಥದ್ದು ನಮಗೆ ಎಫ್ ಎಸ್ ಎಲ್ ಬಂದಿರತಕ್ಕಂಥ ವರದಿಯಲ್ಲಿದೆ ಸಮಾರಂಭ ಮಾಡೋದ್ರೆ ಅದು ಊರ್ ಜಾತ್ರೆ ಸರ್ ಊರ್ ಜಾತ್ರೆ ಒಳಗಡೆ ಹುಡುಗಿ ಮಾಡಿದ್ರೆ ಆ ಪ್ರಕರಣಕ್ಕೂ ಮತ್ತೆ ಇದಕ್ಕೂ ನಮ್ಗೆ ಸದ್ಯಕ್ಕೆ ಯಾವುದೇ ಒಂದು ಸಂಬಂಧ ಕಂಡು ಬಂದಿರೋದಿಲ್ಲ ಅವನು ಸಾಗರ್ ಪಾಟೀಲ್ ಈ ಶ್ರೀರಾಮ್ ಸೇನೆದು ತಾಲೂಕು ಅಧ್ಯಕ್ಷನಾಗಿದ್ದಾನೆ ಅನ್ನುವಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ えっとさあにちに